Jai Shriram, welcome to my vlog. ಇವತ್ತಿನ ವ್ಲಾಗ್ ಏನೆಂದರೆ, ನಾನೇನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡು ಕಡಲೆ ಮಿಠಾಯಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಒಂದು ಬೌಲಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡೆ. ಅದೇ ಪ್ರಮಾಣದಲ್ಲಿ ಬೆಲ್ಲ ಕೂಡ ತೊಗೊಂಡೆ. ನಾವು ಯಾವ ಅಳತೆಯಲ್ಲಿ ಕಡಲೆ ಬೀಜ ತೊಗೊಂಡಿರ್ತೀವೋ ಅದೇ ಅಳತೆಯಲ್ಲಿ ಬೆಲ್ಲ ತೊಗೊಳ್ಳೋದ್ರಿಂದ ಸ್ವೀಟು ಒಂದು ಹದವಾಗಿರುತ್ತೆ, ಅದಕ್ಕೋಸ್ಕರ. ನಂತರ ಒಂದು ಪ್ಯಾನ್ಗೆ ಒಂದು ಬಾಣಲಿ ಇಟ್ಟು ನಾವು ತೊಗೊಂಡಿರುವಂಥ ಕಡಲೆ ಬೀಜನ ಅಲ್ಲಿ ಹಾಕೋಬೇಕು. ನಂತರ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನೀಟಾಗಿ ಹುರ್ಕೋಬೇಕು. ತುಂಬ ಹುರ್ಕೋಬೇಡಿ, ಅದು ಸೀದೋಗಿರೋ ಥರ ಆಗಿಬಿಡುತ್ತೆ. ನೈಟಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಸಿಪ್ಪೆ ನಾವು ಹಿಂಗೆ ಟಚ್ ಮಾಡಿದಾಗ ಸಿಪ್ಪೆ ಬಿಡೋ ಥರ ಆಗಬೇಕು. ನಂತರ ಅದನ್ನು ಒಂದು ತಟ್ಟೆಗೆ ನೀಟಾಗಿ ಹಾಕ್ಕೋಬೇಕು. ಈ ಥರ ನೀಟಾಗಿ ಹಾಕೊಂಡ್ಮೇಲೆ ಅದನ್ನು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಒಂದು ಬೌಲ್ಗೆ ಹಾಕ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಒಂದು ಬೌಲ್ಗೆ ಹಾಕೊಳ್ಳಿ. ನಂತರ ಮತ್ತೆ ಒಂದು ಪ್ಯಾನ್ಗೆ ಒಂದು ಬಾಣಲಿಕ್ಕಿ ನಾವು ತೊಗೊಂಡಿರುವಂಥ ಬೆಲ್ಲನ ಸ್ವಲ್ಪ ಬಾಣಲಿಕ್ಕಾದಮೇಲೆ ಬಾಣಲಿಗೆ ಬೆಲ್ಲನ ಹಾಕೋಬೇಕು. ಬಾಣಲಿಗೆ ಹಾಕೊಂಡ್ಮೇಲೆ ಅದನ್ನು ಒಂದು ನಿಮಿಷ ಹಂಗೆ ಬಿಡಬೇಕು, ಯಾವುದೇ ಥರದ್ದು ಇದು ಮಾಡಬೇಡಿ. ನಂತರ ಅದರಲ್ಲಿ ಒಂದು ಕಾಲು ಒಂದು ಕಾಲು ಭಾಗದಷ್ಟು ನೀರನ್ನ ಅದಕ್ಕೆ ಸೇರಿಸ್ಕೋಬೇಕು. ನಾವು ಯಾವ ಅಳತೆಯಲ್ಲಿ ಬೆಲ್ಲ ತೊಗೊಂಡಿದ್ವೋ ಅದರಲ್ಲಿ ಒಂದು ಕಾಲು ಭಾಗ ಮಾತ್ರ ನೀರನ್ನ ಅದಕ್ಕೆ ಸೇರಿಸ್ಕೋಬೇಕು. ಅದನ್ನು ಸೇರಿಸ್ಕೊಂಡು ಲೋ ಫ್ಲೇಮಲ್ಲೇ ಪಾಕ ಬಿಡೋ ತನಕ ಇರಬೇಕು. ನೋಡಿ, ಈ ಥರ ಲೈಟಾಗಿ ಅದು ಸ್ವಲ್ಪ ಕುದಿ ಬರ್ತಾ ಇದೆ. ಇವಾಗ ಸ್ವಲ್ಪ ಕುದಿ ಬತ್ತು ಬಂದು ತುಂಬ ಪಾಕ ಬರಬಾರ್ದು ಅಂತಂದರೆ ನಾವು ಮೈಸೂರು ಪಾಕೆಲ್ಲ ಒಂದೇಳೆ ಪಾಕ ಸಾಕು ಅಂತೀವಿ, ಆದರೆ ಇದಕ್ಕೆ ನೀಟಾಗಿ ಪಾಕ ಬಂದಿರಬೇಕು. ನೋಡಿ, ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗ್ತಾ ಇದೆ. ನಮಗೆ ಒಂದೇಳೆ ಪಾಕ ಆಗೋದಿಲ್ಲ, ಇದಕ್ಕೆ ತುಂಬ ಪಾಕ ಚೆನ್ನಾಗಿರಬೇಕು. ನೋಡಿ, ಇವಾಗ ಒಂದೇಳೆ ಪಾಕ ಬಂದಿದೆ. ನಾವು ತುಂಬ ಪಾಕ ಬೇಕಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಕಾಯಿಸ್ಕೋಬೇಕು. ನೋಡಿ, ಇವಾಗ ನಮ್ಗೆ ಯಾವ್ದ್ರಲ್ಲಿ ಪಾಕ ಬೇಕೋ ಆ ಹದದಲ್ಲಿ ಪಾಕ ಬರ್ತಾ ಇದೆ. ಇವಾಗ ಇನ್ನೂ ಸ್ವಲ್ಪ ಬೇಯಿಸ್ಕೊಂಡ್ಮೇಲೆ ಇವಾಗ ಪಾಕ ಎಲ್ಲ ನೀಟಾಗಿ ಬಂದಿದೆ. ಇವಾಗ ನಾವು ಅಲ್ಲಿಗೆ ಕಡಲೆ ಬೀಜನ ಯಾವ ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ವೋ ಅದನ್ನು ಅಲ್ಲಿಗೆ ಸೇರಿಸ್ಕೋಬೇಕು. ನೀಟಾಗಿ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತುಂಬ ಆಗಲೇ ಆಲ್ರೆಡಿ ಪಾಕ ಬಂದಿರೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ. ನಾವು ಜಾಸ್ತಿ ಮಿಕ್ಸ್ ಮಾಡೋ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಸ್ವಲ್ಪ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಪಾಕ ಗಟ್ಟಿಯಾಗಿದೆ, ಹಾಗೆ ಕಡಲೆ ಬೀಜಗೆ ಹೇಗೆ ಇದಾಗಿದೆ ಅನ್ನೋದಕ್ಕೋಸ್ಕರ ಲೈಟಾಗಿ ನೋಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ, ಹೈ ಫ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನಮಗೆ ಅದು ಕರೆಕ್ಟಾಗಿ ಬಂದಿದೆ. ನೋಡಿ, ಇವಾಗ ಎಷ್ಟು ನೀಟಾಗಿ ಬಂದಿದೆ ಅಂತ ಕಾಣ್ತಾ ಇದೆ ನಿಮಗೇನೆ, ಎಷ್ಟು ನೀಟಾಗಿದೆ, ಚೆನ್ನಾಗಿದೆ ಅಂತ. ಇದನ್ನು ನಾವು ಒಂದು ಪಾತ್ರೆಗೆ ಅಥವಾ ಏನಾದರೂ ಒಂದು ಪ್ಲೇಟ್ ಇದ್ದರೆ ನಿಮಗೆ ಯಾವ ಥರ ಇರುತ್ತೆ ಅದಕ್ಕೆ ನೀವು ಸೇರಿಸ್ಕೊ ಹಾಕೋಬೇಕು. ಅದನ್ನು ಹಾಕೊಂಡ್ಮೇಲೆ ಅದನ್ನು ಒಂದು ಶೇಪ್ ಬರೋ ಥರ ನೀಟಾಗಿ ತೊಟ್ಕೋಬೇಕು. ನೀವು ನಿಮ್ಗೆ ಯಾವ ಇದರಲ್ಲಾಗುತ್ತೆ, ನಿಮ್ಗೆ ದಪ್ಪಕ್ಕೆ ಬೇಕು ಅಂದರೆ ದಪ್ಪಕ್ಕೆ ಅಥವಾ ಸಣ್ಣಕ್ಕೆ ಬೇಕು ಅಂದರೆ ಸಣ್ಣಕ್ಕೆ. ಅದೇನಾದರೂ ಗಟ್ಟಿ ಆಗ್ತಾಯಿದೆ ಆಗ್ತಾಯಿಲ್ಲ ಅಂದರೆ ಅದಕ್ಕೆ ತುಪ್ಪ ಸೇರಿಸ್ಕೊಂಡು ನೀಟಾಗಿ ನೀವು ಆ ಥರ ಪ್ರೆಸ್ ಮಾಡಿಕೊಂಡು ಒಂದು ಶೇಪ್ ಬರೋ ಥರ ಮಾಡ್ಕೊಳ್ಳಿ. ಅದನ್ನು ಒಂದು ಒಂದೂವರೆ ಅವರ್ ಬಿಟ್ಬಿಡಬೇಕು. ಬಿಟ್ಮೇಲೆ ಅದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you all.